ನಮಸ್ತೆ ಎಲ್ರಿಗೂ. ನಾನು ಇವತ್ತು kitchen tips ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಬಾಟ್ಲಲ್ಲಿ ಸೊಪ್ಪು ಹಾಕಿ ಕಟ್ ಮಾಡ್ಕೊಳ್ಳೋದು, ಬೆಳ್ಳುಳ್ಳಿ ಸಿಪ್ಪೆ ತೆಗೆಯೋದು, ಹೀಗೆ ತುಂಬ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈಗ ನಾವು ಮಾರ್ಕೆಟಿಗೆ ಹೋದಾಗ ಈ ಥರ ಚೀಲದಲ್ಲಿ ನಮಗೆ ಆಲೂಗಡ್ಡೆ ಅಥವಾ ನೀರುಳ್ಳಿ ಅಂಥದ್ದೆಲ್ಲ ನಮಗೆ ಕೊಡ್ತಾರಲ್ವ, ಇದೇನು ವೇಸ್ಟ್ ಆಗೋದಿಲ್ಲ, ತುಂಬ ಯೂಸ್ಫುಲ್ ಆದಂಥ ಒಂದು ಇದು ನಮಗೆ ಚೀಲ ಎಲ್ಲದಕ್ಕೆ ಸಹ ತುಂಬ ಯೂಸ್ ಆಗ್ತದೆ. ಈಗ ನೋಡಿ, ಆಲೂಗಡ್ಡೆ ನಾವು ತರ್ತೇವೆ, ಆದರೆ ಖಾಲಿ ಮಾಡಿ ಒಂದು ಇದರಲ್ಲಿ ಹಾಕಿಡ್ತೇವಲ್ವ ಟ್ರೇಯಲ್ಲಿ. ಆ ಟ್ರೇಯಲ್ಲಿ ಎಕ್ಸ್ಟ್ರಾ ಉಳಿದ್ರೂ ಸಹ ನಾವು ಇದರಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನಾಗೋದಿಲ್ಲ. ಮಾ ಒಂದಂತೇಳಿದರೆ ಇದನ್ನು ನಾವು ಗಾಳಿ ಆಡುವಂಥ ಒಂದು ಪ್ಲೇಸಲ್ಲಿ ಇಟ್ಕೊಳ್ಬೇಕು, ಬಿಸಿಲಲ್ಲಿ ಇಟ್ಕೊಳ್ಬಾರ್ದು. ಹಾಗೆಯೇ ಇದು ನೋಡಿ, ಇದರಲ್ಲಿ ಪೇಪರನ್ನು ಈ ಥರ ಕಟ್ ಮಾಡಿ ಹಾಕ್ಕೊಳ್ಬೇಕು. ನಾವೀಗ ನೀರುಳ್ಳಿ ಎಲ್ಲ ಇಟ್ಕೊಳ್ಳುವಾಗ ಸಹ ಪೇಪರನ್ನು ಸ್ವಲ್ಪ ಇಟ್ಟು ಹಾಕಿಡ್ತೇವಲ್ವ, ಅಂದರೆ ಅದರಲ್ಲಿರುವಂಥ ತೇವಾಂಶ ಹೋಗಲಿ ಅಂತೇಳಿ. ಹಾಗೆಯೇ ನಾವು ಆಲೂಗಡ್ಡೆ ಇಟ್ಕೊಳ್ಳುವಾಗ ಸಹ ಈ ಥರ ಪೇಪರ್ ಪೀಸಸ್ಸನ್ನು ಅದರಲ್ಲಿ ಹಾಕಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಅದರಲ್ಲಿ ಮೊಳಕೆ ಸಹ ಒಡೆಯುವುದಿಲ್ಲ, ಅಂದರೆ ನಾವು ಈ ಥರ ಪೇಪರೆಲ್ಲ ಹಾಕಿಟ್ಕೊಂಡ್ರೆ ಮೊಳಕೆ ಒಡೆಯುವುದಿಲ್ಲ, ಮತ್ತು ಫ್ರೆಶ್ ಆಗಿ ಸಹ ಇರ್ತದೆ. ಹಾಗೆ ನೋಡಿ, ಈ ಥರ ಒಂದು ಗಂಟು ಹಾಕಿ ಇಟ್ಕೊಂಡು ಒಂದು ಎಲ್ಲಾದರೂ ಒಂದು ಕಡೆ ಸಿಕ್ಸಿ ಇಟ್ಕೊಂಡ್ರೆ ಆಯಿತು. ಅಂದರೆ ಬಿಸಿಲೆಲ್ಲ ಬೀಳಬಾರ್ದು ಅಥವಾ ಗ್ಯಾಸ್ ಸ್ಟೋವ್ ಹತ್ತಿರ ಇಡಬಾರ್ದು, ಅಂದರೆ ಅದಕ್ಕೊಂದು ಬಿಸಿಯಾದಂಥ ಒಂದು ಇದು ತಾಗಬಾರ್ದು. ಒಟ್ಟು ನೆರಳಲ್ಲಿ ಇಟ್ಕೊಳ್ಬೇಕು, ಗಾಳಿ ಆಡ್ತಾ ಇರಬೇಕು. ಅಂದರೆ ನಾವು ವಿಂಡೋ ಹತ್ರ ಎಲ್ಲಾದರೂ ಗಾಳಿ ಆಡ್ತದಲ್ಲ, ಆ ಪ್ಲೇಸಲ್ಲಿ ನಾವು ಇಟ್ಕೊಳ್ಬೇಕು. ನೋಡಿ, ಈ ಥರ ನಾನು ಗಂಟು ಹಾಕಿದ್ದೇನೆ. ತುಂಬ ಈಸಿಯಾಗಿ ಸಹ ಇದನ್ನು ಬಿಡಿಸ್ಕೊಳ್ಬೋದು. ನೋಡಿದ್ರಲ್ಲ, ಈ ಟಿಪ್ಸ್ ನಿಮಗೆಲ್ಲ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಸೆಕೆಂಡ್ ಟಿಪ್ಸ್ ನೋಡಿ, ಈಗ ನೀರುಳ್ಳಿ ರೇಟ್ ಅಂತೂ ತುಂಬ ಜಾಸ್ತಿ ಆಗಿದೆ. ನೀರುಳ್ಳಿ ಹಾಳಾದರೆ ತುಂಬ ಹೊಟ್ಟೆ ಉರಿತದಲ್ವ ನಮಗೆ, ಅಂದರೆ ನಾವು ಈಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಿಗೆಲ್ಲ ತುಂಬ ಹೊಟ್ಟೆ ಉರಿದು ಹೋಗ್ತದೆ ನೀರುಳ್ಳಿ ಎಲ್ಲ ಹಾಳಾದರೆ. ಅದಕ್ಕೆ ಅಂದರೆ ನೀರುಳ್ಳಿಗೆ ಅದು ಹಾಗೆಯೇ ನಾವು ಸ್ಟಾಕ್ ಮಾಡಿಟ್ಟರೆ ಒಂದೇ ಕೊಳ್ತು ಹೋಗ್ತದೆ, ಇಲ್ಲ ಅಂತೇಳಿದರೆ ಅದರಲ್ಲಿ ಗಿಡ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಟೈಮಲ್ಲಿ ನೋಡಿ, ಈ ಥರ ನಾವು ಅದರ ರೂಟ್ ಉಂಟಲ್ಲ, ಅದು ಸ್ವಲ್ಪ ರೂಟ್ ಮಾತ್ರ ತೆಗೆದ್ರೆ ಸಾಕಾಗ್ತದೆ. ಹಾಗೆ ತುಂಬ ಸ್ಟಾಕ್ ಮಾಡಿ ಅಂದರೆ ಒಂದು ಐದಾರು ಕೆ ಜಿ ಹಾಗೆಲ್ಲ ತಂದು ಇಡ್ತಾರಲ್ಲ, ಅಂಥವ್ರಿಗೆ ನಾನು ಹೇಳೋದು, ಈ ಥರ ಸ್ವಲ್ಪ ರೂಟು ಮೇಲ್ಗಡೆಯಿಂದ ಸ್ವಲ್ಪ ರೂಟ್ ತೆಗೆದ್ರೆ ಸಾಕು, ತುಂಬ ಪೀಸ್ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ರೂಟ್ ತೆಗೆದು ನೀವು ಸ್ಟಾಕ್ ಮಾಡಿ ಇಟ್ಕೊಳ್ಬೋದು. ಮತ್ತು ಇನ್ನೊಂದು ನಾನು ಮೊದಲೇ ಹೇಳಿದ್ದೇನೆ, ನೀರುಳ್ಳಿ ತುಂಬ ಸ್ಟಾಕ್ ಮಾಡಿ ಇಟ್ಕೊಳ್ಳುವಾಗ ಸ್ವಲ್ಪ ಪೇಪರನ್ನು ಹಾಕಿಟ್ಕೊಳ್ಳಿ ಅಂತೇಳಿ. ನೆಕ್ಸ್ಟ್ ಇನ್ನು ಇದು ಬೆಳ್ಳುಳ್ಳಿ ಸಿಪ್ಪೆ ಸಹ, ಅದು ಸಹ ತುಂಬ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ, ಸಿಪ್ಪೆ ಹೇಗೆ ಸಿಂಪಲಾಗಿ ನಾವು ಈಸಿಯಾಗಿ ತೆಗಿಬೋದು ಅಂತೇಳಿ. ಇದು ಸಹ ಸ್ವಲ್ಪ ರೂಟು ಮತ್ತು ಅದು ಲಾಸ್ಟಿಗಿರುವಂಥ ಅದು ಸಹ ತೆಗಿಬೇಕಾಗ್ತದೆ. ನಂತರ ಮಿಡ್ಲಲ್ಲಿ ಕಟ್ ಮಾಡಿ ಈ ಥರ ಪೀಸಸ್ ಮಾಡಿ ತುಂಬ ಈಸಿಯಾಗಿ ಸಿಪ್ಪೆ ತೆಗಿಬೋದು ಈ ಥರ ಮಾಡಿಕೊಂಡ್ರೆ. ಅಂದರೆ ನೋಡಿ, ಈ ಥರ ನಾವು ನಾನೊಂದು ಪ್ಲೇಟಲ್ಲಿ ಹಾಕ್ತಾ ಇದ್ದೇನೆ. ಈಗ ಈಗ ಕೈಯಲ್ಲಿ ತೆಗಿಬೋದು, ಈ ಥರ ಮಾಡಿ ಸಿಪ್ಪೆ ಆರಾಮಲ್ಲಿ ಬರ್ತದೆ. ಅಂದರೆ ಒಬ್ಬೊಬ್ಬರಿಗೆ ಅದು ಕೈಯಲ್ಲಿ ತೆಗೆಯುವಾಗ ಕೈಯೆಲ್ಲ ಅಂಟಂಟಾದಾಗೆ ಆಗ್ತದಲ್ಲ ನೋಡಿ, ಈ ಥರ ಅಂಟಾಗ್ತದೆ ಅಂತ ಹೇಳಿದರೆ ಸ್ವಲ್ಪ ಗೋಧಿ ಹಿಟ್ಟನ್ನು ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಹಾಕಿದರೆ ಸಾಕಾಗ್ತದೆ. ಗೋಧಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ತಾ ಇರುವಾಗಲೇ ಸಿಪ್ಪೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ತುಂಬ ಸಿಂಪಲ್ ಬಿಗ್ನರ್ಸಿಗೆ ನಾನು ಹೇಳೋದು ಅಂತ ಹೇಳಿದರೆ, ಒಬ್ಬೊಬ್ಬರಿಗೆ ಬೆಳ್ಳುಳ್ಳಿ ವಾಸನೆ ಸಹ ಆಗೋದಿಲ್ಲಲ್ಲ, ಕೈಯಲ್ಲಿ ಕೈಯೆಲ್ಲ ವಾಸನೆ ಬರ್ತದೆ ಹೇಳುವವರಿಗೆ ಈ ಥರ ಎಲ್ಲ ಮಾಡಿ ನೀವು ಸಿಪ್ಪೆ ಆರಾಮಲ್ಲಿ ತೆಗಿಬೋದು. ತುಂಬ ನಾನು ನಿಮಗೆ ಹೇಳಿದ್ದೇನೆ ಬೆಳ್ಳುಳ್ಳಿ ಸಿಪ್ಪೆ ಹೇಗೆಲ್ಲ ಈಸಿಯಾಗಿ ತೆಗಿಬೋದು ಅಂತೇಳಿ. ನೋಡಿ ಎಷ್ಟು ಈಸಿಯಾಗಿ ಬರ್ತಾ ಉಂಟಲ್ವ.
ಹಾಗೆ ನಾನು ಆವಾಗಲೇ ನಿಮ್ಗೆ ಅದು ಚೀಲ ತೋರಿಸಿದ್ನಲ್ಲ, ಅದರಲ್ಲಿ ನೀರುಳ್ಳಿ ನೀವು ಸ್ಟಾಕ್ ಮಾಡಿ ಇಡ್ಬೋದು, ಬೆಳ್ಳುಳ್ಳಿ ಸಹ ಸ್ಟಾಕ್ ಮಾಡಿ ಇಟ್ಕೊಳ್ಬೋದು. ಎಂಥದೇ ನೀವು ಆ ಥರ ಸ್ಟಾಕ್ ಎಲ್ಲ ಮಾಡುವಾಗ ಸ್ವಲ್ಪ ಪೇಪರ್ ಪೀಸನ್ನು ಅದರಲ್ಲಿ ಹಾಕಿ ಇಟ್ಕೊಳ್ಳಿ. ನೋಡಿ, ಈ ಥರ ನಾನು ಬೆಳ್ಳುಳ್ಳಿ ಸಿಪ್ಪೆಯನ್ನೆಲ್ಲ ತೆಗೆದು ನಿಮಗೆ ತೋರಿಸಿದೆ. ಈ ಟಿಪ್ಸ್ ಸಹ ತುಂಬ ಯೂಸ್ಫುಲ್ ಆಗಿದೆ, ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಹೇಗಿತ್ತು ಅಂತೇಳಿ. ನಿಮಗೆ ಇದು ತುಂಬ ಯೂಸ್ಫುಲ್ ಅಂತೇಳಿ ಅನಿಸಿದರೆ ಖಂಡಿತ ನನಗೆ ಕಮೆಂಟ್ ಮಾಡಿ. ಗೋಧಿ ಹಿಟ್ಟು ಸ್ವಲ್ಪ ಹಾಕೊಳ್ಳಿ, ಏನು ವೇಸ್ಟ್ ಆಗೋದಿಲ್ಲ. ನೋಡಿ, ಇಷ್ಟೇ ಸ್ವಲ್ಪ ಹಾಕಿದರೆ ಸಾಕಾಗ್ತದೆ. ಏನಂದರೆ ಇನ್ಸ್ಟೆಂಟಾಗಿ ನಮಗೆ ಬೇಕಾದರೆ. ಇನ್ನು ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ನಾವು ಸ್ಟಾಕ್ ಮಾಡಿ ಇಟ್ಕೊಳ್ತೇವಲ್ವ. ಅಂದರೆ ತುಂಬ ತುಂಬ ಒಬ್ಬೊಬ್ಬರು ತುಂಬ ತಂದು ಸ್ಟಾಕ್ ಮಾಡಿ ಇಡ್ತಾರೆ. ನಾನು ಹೇಳೋದು ಅಂಥವರಿಗೆ ಈ ಥರ ಸ್ಟಾಕ್ ಮಾಡಿ ಇಟ್ಕೊಂಡ್ರೆ ಒಂದೊಂದು ಸಲ ಅದರಲ್ಲಿ ಹುಳ ಎಲ್ಲ ಆಗ್ತದಲ್ಲ, ಅದು ಕಪ್ಪು ಹುಳ ಎಲ್ಲ ಆಗ್ತದೆ ಅದರಲ್ಲಿ. ಆಮೇಲೆ ನೀವು ಯಾವುದೇ ಒಂದು ಸ್ಪೂನ್ ಹಾಕೋದಿದ್ರು ಸಹ ನೀರಿನ ಅಂಶ ಇರಬಾರ್ದು, ಒಣ ಅಂದರೆ ಡ್ರೈ ಆಗಿರುವಂಥ ಸ್ಪೂನನ್ನು ಯೂಸ್ ಮಾಡಿ. ನೋಡಿ, ನಾನಿಲ್ಲಿ ಪಲಾವ್ ಎಲೆ ತೊಗೊಂಡಿದ್ದೇನೆ, ಕ್ಲೀನಾಗೆಲ್ಲ ಒರೆಸ್ಕೊಳ್ಳಿ. ಅದರ ನಂತರ ಈ ಥರ ಪಲಾವ್ ಎಲೆ ಅದರಲ್ಲಿ ಹಿಟ್ಟಲ್ಲಿ ಹಾಕ್ಕೊಳ್ಳಿ. ನೀವು ತುಂಬ ಹಿಟ್ಟಿದ್ದರೆ ಒಂದು ನಾಲ್ಕೈದು ಎಲೆ ನೀವು ಹಾಕ್ಕೊಳ್ಬೋದು, ಇದರಲ್ಲಿ ಏನಾಗೋದಿಲ್ಲ. ಹಾಗೆ ಹಾಕಿಟ್ಟರೆ ಹಿಟ್ಟು ಫ್ರೆಶ್ ಆಗಿರ್ತದೆ. ಇನ್ನೊಂದು ಅಂತೇಳಿದರೆ ಅದಕ್ಕೆ ನಾವು ಮುಚ್ಚಳ ಹಾಕ್ತೇವಲ್ಲ, ಆ ಮುಚ್ಚಳ ಕರೆಕ್ಟಾಗಿ ಕುತ್ಕೊಳ್ಬೇಕು, ಆ ಥರನೇ ಹಾಕ್ಕೊಳ್ಳಿ. ಒಂದು ವೇಳೆ ಲೂಸ್ ಉಂಟಂತೇಳಿದರೆ ಒಂದು ರಬ್ಬರ್ ಬ್ಯಾಂಡನ್ನು ಹಾಕಿ ನಂತರ ಮುಚ್ಚಳನ ನೀವು ಹಾಕ್ಕೊಳ್ಬೋದು. ನೆಕ್ಸ್ಟ್ ಟಿಪ್ ಬಂದು ನೋಡಿ, ಎಗ್ಗನ್ನು ನಾವು ತಂದಿಡ್ತೇವೆ ಮನೆಯಲ್ಲಿ. ತುಂಬ ತಂದಿರುವಾಗ ಎಗ್ ಹಾಳಾಗ್ತದೆ ಒಮ್ಮೊಮ್ಮೆ. ಫ್ರಿಜ್ ಇದ್ದರೆ ತೊಂದರೆ ಇಲ್ಲ, ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಆದರೂ ಸಹ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದಿದ್ರು ಸಹ ನಾನು ಹೇಳುವಂಥ ಟಿಪ್ಪನ್ನು ನೀವು ಯೂಸ್ ಮಾಡ್ಬೋದು. ನೋಡಿ, ಇಲ್ಲಿ ನಾನಿಲ್ಲಿ ಆಯಿಲ್ ತೊಗೊಂಡಿದ್ದೇನೆ. ಮೊಟ್ಟೆ ತಂದ ತಕ್ಷಣ ಒಮ್ಮೆ ಒಂದು ಸಲ ಕ್ಲೀನಾಗಿ ತೊಳೆದು ನಂತರ ಒಣ ಬಟ್ಟೆಯಲ್ಲಿ ಒರೆಸಿ ನಂತರ ಈ ಥರ ಸ್ವಲ್ಪ ಆಯಿಲನ್ನು ಅದಕ್ಕೆ ಹಚ್ಚಿಟ್ಕೊಳ್ಳಿ. ಈಗ ಹಚ್ಚಿಟ್ಟರೆ ಹೊರಗಡೆ ಇಟ್ಟರು ಸಹ ಏನಾಗೋದಿಲ್ಲ, ನೀವು ಫ್ರಿಜ್ಜಲ್ಲಿ ಸಹ ಇಟ್ಕೊಳ್ಬೋದು, ಏನಾಗೋದಿಲ್ಲ. ಇದು ತುಂಬ ಯೂಸ್ಫುಲ್ ಆಗಿದೆ ಅಲ್ವಾ ಟಿಪ್ಸ್. ಖಂಡಿತ ಈ ಥರನೇ ನೀವು ಮಾಡಿಟ್ಕೊಳ್ಬೋದು, ಏನಾಗೋದಿಲ್ಲ. ತುಂಬ ದಿನದ ತನಕ ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಇನ್ನೊಂದು ಎಲ್ಲರ ಮನೆಯಲ್ಲಿ ಆಗುವಂಥ ಪ್ರಾಬ್ಲಮ್ ನೋಡಿ, ಇದು ಚಾರ್ಜರ್. ಈ ಚಾರ್ಜರ್ ನಾವು ಹಾಕುವಾಗ ನೋಡಿ ಇಲ್ಲಿ ವಯರ್ ಕಟ್ ಆಗ್ತದಲ್ವ, ಸ್ವಲ್ಪ ಕಟ್ಟಾದೆ ಅದು. ಹಾಗೆಯೇ ಇದು ಮಾಡ್ತಾಯಿದ್ರೆ ವಯರ್ ಫುಲ್ಲು ಹೋಗ್ತದೆ ಅದು. ಅದಕ್ಕೆ ಇನ್ನೊಂದು ಅಂತ ಹೇಳಿದರೆ ನೋಡಿ, ಒಬ್ಬೊಬ್ಬರು ಟೇಪೆಲ್ಲ ಸುತ್ತಿ ಇಡ್ತಾರೆ, ಅದರ ಬದಲಿಗೆ ಸಿಂಪಲ್ ಒಂದು ರಬ್ಬರ್ ಬ್ಯಾಂಡ್ ಇಟ್ಕೊಂಡು ಅದಕ್ಕೆ ಸುತ್ತಕೊಳ್ಬೋದು. ಟೈಟಾಗಿ ಕುತ್ಕೊಳ್ತದೆ ರಬ್ಬರ್ ಬ್ಯಾಂಡ್ ಸಹ. ಟ್ರೈ ಮಾಡಿ ನೋಡಿ ನೀವು ಈ ಟಿಪ್ ಸಹ. ಇದು ಸಹ ತುಂಬ ಯೂಸ್ಫುಲ್ ಆಗಿದೆ, ಎಲ್ಲರಿಗೂ ಸಹ ಯೂಸ್ ಆಗುವಂಥ ಒಂದು ಟಿಪ್ ಇದು ಸಹ. ನೋಡಿ, ಇದು ಚಾರ್ಜರೆಲ್ಲ ಕಟ್ಟಾದರೆ ಪುನಃ ನಾವು ಹೋಗಿ ತರಬೇಕು, ಅರ್ಜೆಂಟಿಗೆ ಎಂತ ಮಾಡಲಿಕ್ಕೆ ಆಗ್ತದಲ್ವ. ಆ ಟೈಮಲ್ಲಿ ರಬ್ಬರ್ ಬ್ಯಾಂಡ್ ಎಲ್ಲರ ಮನೇಲಿ ಸಹ ಇರ್ತದೆ, ರಬ್ಬರ್ ಬ್ಯಾಂಡನ್ನು ಈ ಥರ ಯೂಸ್ ಮಾಡ್ಕೊಳ್ಬೋದು. ಈಗ ಶಾಪಲ್ಲಿ ಸಿಗ್ತದೆ ಈ ಥರ ಒಂದು ವಯರೆಲ್ಲ ಕಟ್ಟಾದರೆ ಅದಕ್ಕೆಲ್ಲ ಹಾಕಲಿಕ್ಕೆಲ್ಲ. ಅರ್ಜೆಂಟಿಗೆ ಮನೆಯಲ್ಲಿ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೇಕಂದ್ರೆ ಈ ಥರ ರಬ್ಬರ್ ಬ್ಯಾಂಡ್ ನೋಡಿ ಎಷ್ಟು ಟೈಟಾಗಿ ಕೂತ್ಕೊಂಡಿದೆ, ಏನಾಗೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ ನಾವಿಲ್ಲಿ ಈ ಥರ ಒಂದು ಬಾಟ್ಲು ಹ್ಯಾಂಡ್ ವಾಶ್ ಮಾಡಲಿಕ್ಕೆ ಇಟ್ಕೊಂಡಿರ್ತೇವೆ. ಈಗ ಮನೆಯಲ್ಲಿ ಮಕ್ಕಳೆಲ್ಲ ಇದ್ದರೆ ಬೇಕಂತಲೇ ಆದರೂ ಅದನ್ನು ಯೂಸ್ ಮಾಡ್ತಾ ಇರ್ತಾರೆ ಖಾಲಿ ಆಗಲಿ ಅಂತೇಳಿ. ಅದಕ್ಕೆ ಒಂದು ಟಿಪ್ ಹೇಳ್ತೇನೆ. ಈಗ ರಬ್ಬರ್ ಬ್ಯಾಂಡ್ ಮನೆಯಲ್ಲಿ ಇದಕ್ಕೆ ಸಹ ಒಂದು ರಬ್ಬರ್ ಬ್ಯಾಂಡ್ ಬೇಕಾಗ್ತದೆ. ಆದರೆ ಈ ರಬ್ಬರ್ ಬ್ಯಾಂಡ್ಗಿಂತ ದಪ್ಪ ರಬ್ಬರ್ ಬ್ಯಾಂಡ್ ಬರ್ತದಲ್ಲ, ಸ್ವಲ್ಪ ದಪ್ಪ, ಅದು ಇದ್ದರೆ ತುಂಬ ಒಳ್ಳೆಯದಾಗ್ತದೆ. ನೋಡಿ, ಈ ಥರ ಸುತ್ತಕೊಳ್ಳಿ. ಅದಕ್ಕೆ ನಾವೆಲ್ಲಿ ಪ್ರೆಸ್ ಮಾಡ್ತೇವಲ್ವ ಅಲ್ಲಿ ಈ ಥರ ಒಂದು ರಬ್ಬರ್ ಬ್ಯಾಂಡನ್ನು ಸುತ್ತಕೊಳ್ಬೇಕು. ತ ಸ್ವಲ್ಪ ದಪ್ಪ ರಬ್ಬರ್ ಬ್ಯಾಂಡ್ ಇದ್ದರೆ ಒಳ್ಳೆಯದು. ನೋಡಿ, ಟೈಟಾಗಿ ಸುತ್ತಕೊಳ್ಳಿ. ನೋಡಿ, ಅದು ಸುತ್ತು ಆದ ನಂತರ ನೀವು ಬೇಕಾದರೆ ಒಮ್ಮೆ ಪ್ರೆಸ್ ಮಾಡಿ ನೋಡಿ, ಜಾಸ್ತಿ ಬೀಳೋದಿಲ್ಲ ನೋಡಿ, ಸ್ವಲ್ಪ ಬೀಳ್ತದಲ್ವ. ಇದು ತುಂಬ ಯೂಸ್ ಆಗ್ತದೆ. ಈ ಮಕ್ ಚಿಕ್ಕ ಮಕ್ಕಳು ಮನೇಲಿದ್ದವರಿಗಂತೂ ಇದು ತುಂಬ ಯೂಸ್ಫುಲ್ ಆದಂಥ ಒಂದು ಟಿಪ್. ಖಂಡಿತ ಟ್ರೈ ಮಾಡಿ ನೋಡಿ. ನಾನು ಆವಾಗಲೇ ಹೇಳಿದ ನಿಮಗೆ, ಇದು ದಪ್ಪ ರಬ್ಬರ್ ಹಾಕಿದರೆ ತುಂಬ ಯೂಸ್ಫುಲ್ಲು. ಇನ್ನು ನಾನು ಫಸ್ಟೇ ಹೇಳಿದೆ ನೋಡಿ, ಬಾಟ್ಲಲ್ಲಿ ಸೊಪ್ಪನ್ನು ಕಟ್ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ. ಇದು ಬಿಗ್ನರ್ಸಿಗೆ ತುಂಬ ಯೂಸ್ ಆಗ್ತದೆ. ಆಮೇಲೆ ಒಂದೊಂದು ಸಲ ಸೊಪ್ಪು ತುಂಬ ಚಿಕ್ಕ ಚಿಕ್ಕದಿರ್ತದಲ್ಲ, ಆ ಟೈಮಲ್ಲಿ ಇದನ್ನು ಕಟ್ ಮಾಡೋದು. ಇದು ಬಾಟ್ಲಲ್ಲಿ ಸಹ ಕಟ್ ಮಾಡ್ಕೊಳ್ಬೋದು. ಹಾಗೆ ನೋಡಿ, ಈ ಥರ ಬಾಕ್ಸು ಈಗ ಎಲ್ಲರ ಮನೇಲಿ ಸಹ ಇದು ಸಹ ಬಾಕ್ಸ್ ಇರ್ತದೆ. ನಾವೀಗ ಏನಾದರೂ ಪಾರ್ಸಲಲ್ಲಿ ತರಿಸ್ತೇವಲ್ವ, ಈ ಬಾಕ್ಸು ಸಹ ಒಂದು ಚಾಕು ಬಿಸಿ ಮಾಡಿ ಈ ಥರ ಎಂಡಲ್ಲಿ ಕಟ್ ಮಾಡಿ, ಕಟ್ ಮಾಡಿದರೆ ಅದು ಹೋಲಾಗ್ತದಲ್ಲ, ಅದರಲ್ಲಿ ಸಹ ನಾವು ಸೊಪ್ಪನ್ನು ಕಟ್ ಮಾಡ್ಕೊಳ್ಬೋದು. ತುಂಬ ಯೂಸ್ಫುಲ್ ಆಗಿದೆ ಇದು. ಆಮೇಲೆ ಏನು ವೇಸ್ಟ್ ಆಗೋದಿಲ್ಲ ಅಲ್ವಾ. ಹಾಗೆಯೇ ಇದರ ಮುಚ್ಚಳ ಸಹ ವೇಸ್ಟ್ ಆಗೋದಿಲ್ಲ. ಇದರಲ್ಲಿ ಸಹ ನಾವೀಗ ಆಯಿಲ್ can ಎಲ್ಲ ಇದ್ರ ಮೇಲೆ ಇಟ್ಕೊಳ್ಬೋದು. ಆಗ ಪೇಪರು ಅಥವಾ ಅಂಥದ್ದೆಲ್ಲ ನಾವು ಇಟ್ಟು ಮಾಡ್ತೇವಲ್ವ, ಅದರ ಬದಲಿಗೆ ಇದ್ರ ಮೇಲೆ ಇಟ್ಕೊಳ್ಬೋದು. ಎಣ್ಣೆ ಇದರಲ್ಲೇನೆ ಜಾರಿ ಬೀಳ್ತದಲ್ಲ, ಏನಾಗೋದಿಲ್ಲ. ಇನ್ನೊಂದಂತೇಳಿ ಬಾತ್ರೂಮಲ್ಲಿ ಸಹ ನಾವು ಇದನ್ನು ಯೂಸ್ ಮಾಡ್ಬೋದು. ಸ್ವಲ್ಪ ಹೋಲೆಲ್ಲ ಮಾಡಿಟ್ಟು ಇದ್ರ ಮೇಲೆ ಪಾತ್ರೆ ತಿಕ್ಕು ಸೋಪ್ ಇಟ್ಕೊಳ್ಬೋದು, ಅಥವಾ ಬಟ್ಟೆ ವಾಶ್ ಮಾಡೋ ಸೋಪ್ ಸಹ ಇಟ್ಕೊಳ್ಬೋದು. ನೋಡಿ, ಇಲ್ಲಿ ಬಾಟ್ಲ್ ನಾನೀಗ ಕಟ್ ಮಾಡ್ಕೊಳ್ತೇನೆ. ಇಲ್ಲಿ ಮೇಲ್ಗಡೆಯಿಂದ ಸ್ವಲ್ಪ ಕಟ್ ಮಾಡ್ತೇನೆ, ಹಾಗೆ ಅಡಿಯಲ್ಲಿ ಸಹ ಸ್ವಲ್ಪ ಕಟ್ ಮಾಡ್ತೇನೆ. ಇಲ್ಲಿ ನಾನು ಚಾಕು ಸಹ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ. ತುಂಬ ಈಸಿ ಕಟ್ ಮಾಡ್ಬೋದು. ನೋಡಿ, ಕಟ್ ಮಾಡಿದೆ ನಾನು, ಮೇಲ್ಗಡೆದು ಪೀಸ್ ಸಹ ಕಟ್ ಮಾಡಿದೆ. ಇದು ಸಹ ಏನು ವೇಸ್ಟ್ ಆಗೋದಿಲ್ಲ. ಅದ್ರ ಸಹ ನಾನು ಏನು ಯೂಸ್ ಮಾಡ್ಕೊಳ್ಬೋದು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೇನೆ. ಈಗ ಅಡಿದು ಸಹ ನಾನಿಲ್ಲಿ ಕಟ್ ಮಾಡ್ತೇನೆ. ನೋಡಿ, ತುಂಬ ಈಸಿಯಾಗಿ ಕಟ್ ಮಾಡ್ಕೊಳ್ಬೋದು. ಮಾತ್ರ ಸ್ವಲ್ಪ ಜಾಗ್ರತೆಯಾಗಿ ಕಟ್ ಮಾಡ್ಕೊಳ್ಳಿ, ಯಾಕಂತೇಳಿದರೆ ಕೈಗೆ ಏನಾದರೂ ತಾಗಿದರೆ ಮತ್ತೆ ಸುಟ್ಟೋಗ್ಬೋದು ಕೈ. ಸ್ವಲ್ಪ ಕೇರ್ಫುಲ್ಲಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಇದು ಸಹ ಕಟ್ ಮಾಡಿದೆ. ಈಗ ಇದು ಸಹ ವೇಸ್ಟ್ ಆಗೋದಿಲ್ಲ. ಇದು ಸಹ ನಾನು ಟಿಪ್ ನಿಮಗೆ ಹೇಳ್ತೇನೆ ಏನು ಮಾಡ್ಬೋದು ಅಂತೇಳಿ. ಹಾಗೆಯೇ ಸ್ವಲ್ಪ ಚಾಕು ಬಿಸಿ ಮಾಡಿ, ಅಂದರೆ ಈಗ ಮೇಲ್ಗಡೆ ಕೆಳಗಡೆ ಎಲ್ಲ ಸ್ವಲ್ಪ ಈ ಥರ ಲೈಟಾಗಿ ಒರೆಸ್ಕೊಳ್ಳಿ, ಯಾಕಂತೇಳಿದರೆ ಅದು ಸ್ವಲ್ಪ ಶಾರ್ಪ್ ಆಗಿದರೆ ಮತ್ತೆ ಕೈಗೆ ತಾಗ್ಬೋದಲ್ಲ. ಹಾಗೆ ನೋಡಿ, ಇಲ್ಲಿ ಸೊಪ್ಪನ್ನು ನಾನು ಕ್ಲೀನಾಗಿ ಎಲ್ಲ ತೊಳೆದು ಇಟ್ಕೊಂಡಿದ್ದೇನೆ. ಈಗ ಈ ಸೊಪ್ಪನ್ನು ನಾನು ಈ ಬಾಟ್ಲ್ ಒಳಗಡೆ ಹಾಕ್ಕೊಳ್ತೇನೆ. ಇಲ್ಲಿನ ಅಂದರೆ ಚಿಕ್ಕ ಚಿಕ್ಕ ಕಟ್ಟು, ಒಂದು ಮೂರು ಕಟ್ಟೆನೋ ಇತ್ತು ಇದರಲ್ಲಿ. ದೊಡ್ಡ ಕಟ್ಟಾದರೆ ಸಹ ಒಂದು ಕಟ್ಟು ನೀವು ಅದರಲ್ಲಿ ಹಾಕ್ಕೊಳ್ಬೋದು. ಎಷ್ಟು ಬೇಗ ಆಗ್ತದೆ ಹೇಳಿದರೆ ಐದೇ ಐದು ನಿಮಿಷ ಸಾಕು ನಿಮಗೆ ಸೊಪ್ಪು ಕಟ್ ಮಾಡಲಿಕ್ಕೆ. ಅಲ್ಲಿ ನೋಡಿ, ನಾನಿಲ್ಲಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಇನ್ನೂ ಸಹ ಸೊಪ್ಪು ಇದರಲ್ಲಿ ಹಿಡಿತದೆ ನೋಡಿ. ನೋಡಿದ್ರಲ್ಲ, ಈಗ ಎಲ್ಲ ಸೊಪ್ಪು ನಾನು ಇದರಲ್ಲಿ ಹಾಕ್ಕೊಳ್ತೇನೆ.
ತುಂಬ ಚಿಕ್ಕ ಚಿಕ್ಕದಿದ್ದರೂ ಸಹ ಎಲ್ಲ ಒಟ್ಟಿಗೆ ಇದರಲ್ಲಿ ಹಾಕಿ ನಾವು ಕಟ್ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಫಾಸ್ಟಾಗಿ ಸಹ ಕಟ್ ಮಾಡ್ಬೋದು. ಅಂದರೆ ಕೈಗೆ ಚಾಕು ತಾಗ್ತದೆ ಹಾಗೆಲ್ಲ ಇದ್ದರೆ ನೋಡಿ ಈ ಥರ ಬಾಟ್ಲಲ್ಲಿ ಹಾಕಿ ನೀವು ಕಟ್ ಮಾಡ್ಕೊಳ್ಬೋದು. ತುಂಬ ಈಸಿ ಮೆಥಡ್ ಅಲ್ವಾ. ಈಗ ಹೊಸದಾಗಿ ಅಡುಗೆ ಮಾಡುವವರಿಗೆಲ್ಲ ಇದು ತುಂಬ ಯೂಸ್ಫುಲ್ ಆದಂಥ ಒಂದು ಟಿಪ್ಸ್. ಹೊಸದಾಗಿ ಅಂತಲ್ಲ, ಈಗ ನಮಗೆ ಸಹ ಇದು ತುಂಬ ಯೂಸ್ಫುಲ್ ಆದಂಥ ಒಂದು ಟಿಪ್ಸ್ ಅಂತಲೇ ನಾನು ಹೇಳ್ತೇನೆ. ಖಂಡಿತ ಟ್ರೈ ಮಾಡಿ ನೋಡಿ ನೀವು ಸಹ. ನೋಡಿ ಎಷ್ಟು ಫಾಸ್ಟಾಗಿ ಸಹ ಮಾಡ್ಕೊಳ್ಬೋದಲ್ವ. ತುಂಬ ಚಿಕ್ಕದಾಗಿ ಸಹ ಕಟ್ ಮಾಡ್ಕೊಳ್ಬೋದು ಇದರಲ್ಲಿ. ಅಂದರೆ ಕಟ್ಟು ಅಂದರೆ ಸ್ವಲ್ಪ ದೊಡ್ಡ ಕಟ್ಟಿದರೆ ಇನ್ನೂ ಸಹ ಒಳ್ಳೆಯದು. ಇದು ಸ್ವಲ್ಪ ಕಮ್ಮಿ ಉಂಟು ಸೊಪ್ಪೀಗ, ಅಂದರೆ ಅದು ಬಾಟ್ಲಲ್ಲಿ ಟೈಟಾಗಿ ಕೂತ್ಕೊಳ್ಬೇಕು. ಹಾಗೆ ಆದಾಗ ಕ್ಲೀನಾಗಿ ಕಟ್ ಮಾಡ್ತಾ ಹೋಗ್ಬೋದು, ಪಟ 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 ಅಂತೇಳಿ ಕಟ್ ಮಾಡ್ಕೊಳ್ಬೋದು. ಈಗ ಕೈಯಲ್ಲಿ ನಾವು ಕಟ್ ಮಾಡ್ತಾ ಇದ್ರೆ ನೋಡಿ ಸೊಪ್ಪು ದೊಡ್ಡದು ಬಿತ್ತ ಚಿಕ್ಕದು ಬಿತ್ತ ಎಲ್ಲ ಸಹ ಪುನಃ ನಾವು ಕೈಯಲ್ಲಿ ಒಟ್ಟು ಮಾಡಿ ಮಾಡಿ ಕಟ್ ಮಾಡ್ಕೊಳ್ಬೇಕಲ್ಲ. ಅದರ ಬದಲಿಗೆ ಎಲ್ಲ ಒಟ್ಟಿಗೆ ನಾವು ಈ ಬಾಟ್ಲಲ್ಲಿ ತುಂಬಿ ಕಟ್ ಮಾಡ್ಕೊಳ್ಬೋದು. ಈ ಥರ ಸ್ವಲ್ಪ ಪ್ರೆಸ್ ಮಾಡ್ತಾ ಮಾಡ್ತಾ ಕಟ್ ಮಾಡ್ಕೊಳ್ಬೇಕು. ಎಲ್ಲ ಕಟ್ ಮಾಡಿ ಆಯಿತು ನೋಡಿ, ಎಷ್ಟು ಬೇಗ ಆಯಿತು ನೋಡಿದ್ರಲ್ಲ. ಖಂಡಿತ ಈ ಟಿಪ್ಸ್ ಸಹ ತುಂಬ ಜನರಿಗೆ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ thank you.